ಒಳ ಮೀಸಲಾತಿ ಹೋರಾಟಗಾರ ಸರ್ ಆದಂಥ ಇದ್ದಾರೆ.
ಈಗಾಗಲೇ ಕಳೆದ ಮೂವತ್ತು ವರ್ಷಗಳಿಂದ ಮೀಸಲಾತಿಯಲ್ಲಿನ ಜನಸಂಖ್ಯಾ ಪ್ರಮಾಣವನ್ನು ನೊಂದ ಪರಿಶಿಷ್ಟ ಜಾತಿ ಸಮುದಾಯಗಳಿಗೆ ಅವರ ವಿದ್ಯೆ ಉದ್ಯೋಗಗಳನ್ನು ಆಧರಿಸಿ ಅವರ ಮೀಸಲಾತಿ ಪ್ರಮಾಣವನ್ನು ಹಂಚಬೇಕನ್ನೋ ಬಹುದೊಡ್ಡ ಸಾಮಾಜಿಕ ನ್ಯಾಯದ ಹೋರಾಟ ಕಳೆದ ಮೂವತ್ತು ವರ್ಷಗಳಿಂದ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂಗೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಆದ ನಂತರ ಒಳ ಮೀಸಲಾತಿ ಹಂಡ್ರೆಡ್ ಪರ್ಸೆಂಟ್ ರಾಜ್ಯ ಸರ್ಕಾರಗಳೇ ಮಾಡ್ತಕ್ಕಂಥ ವಿವೇಚನೆ ಇದೆ ಅನ್ನೋದನ್ನು ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಡಿಕ್ಲೇರ್ ಮಾಡಿದ ನಂತರ ಕರ್ನಾಟಕದಲ್ಲೂ ಕೂಡ ಕರ್ನಾಟಕ ಸರ್ಕಾರ ಮತ್ತು ತೆಲಂಗಾಣ ಸರ್ಕಾರ, ಹರಿಯಾಣ ಸರ್ಕಾರಗಳು ಈಗಾಗಲೇ ಒನ್ ಮ್ಯಾನ್ ಕಮಿಷನ್ ಮಾಡೋದ್ರ ಮೂಲಕ ಮೀಸಲಾತಿಯನ್ನು ವೈಜ್ಞಾನಿಕವಾಗಿ ನಿಖರವಾಗಿರ್ತಕ್ಕಂಥ ಪ್ರಾಯೋಗಿಕ ದತ್ತಾಂಶಗಳನ್ನು ಕ್ರೋಢೀಕರಣ ಮಾಡೋದ್ರ ಜೊತೆಗೇ ಒಳ ಮೀಸಲಾತಿಯನ್ನು ವೈಜ್ಞಾನಿಕವಾಗಿ ಹಂಚಬೇಕನ್ನೋ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ. ಅದಕ್ಕೆ ಪೂರಕವಾಗಿ ಕರ್ನಾಟಕದಲ್ಲೂ ಕೂಡ ನಾಗಮೋಹನ್ ದಾಸ್ ಅವರು ಈಗಾಗಲೇ ಮೀಸಲಾತಿ ಹೆಚ್ಚಳ ಹಾಗೂ ಮೀಸಲಾತಿ ಒಳ ಮೀಸಲಾತಿಯ ಒಂದು ಅಗತ್ಯತೆಯನ್ನು ಭಾಳಷ್ಟು ಆಳವಾಗಿ ಸ್ಟಡಿ ಮಾಡಿರ್ತಕ್ಕಂಥವರಲ್ಲಿ ಪ್ರತಿ ಅವರೊಬ್ಬರು. ಈಗಾಗಲೇ ಸುಪ್ರೀಂ ಕೋರ್ಟಲ್ಲಿ ನಾವೇನೋ ದಾವೆಯನ್ನು ಹಾಕಿದ್ವಿ, ಆ ದಾವೆಯನ್ನು ಆರಂಭಿಸಿದ್ದು ಕರ್ನಾಟಕದ ಪರವಾಗಿ ನಾಗಮೋಹನ್ ದಾಸ್ರವರೇ. ಹಂಗಾಗಿ ಅದ್ರ ಬಗ್ಗೆ ಆಳವಾಗಿರ್ತಕ್ಕಂಥ ಜ್ಞಾನ ಇದೆ ಅವರಿಗೆ. ಒನ್ ಮ್ಯಾನ್ ಕಮಿಷನ್ ಆಯೋಗದ ಅಧ್ಯಕ್ಷರನ್ನಾಗಿ ಮಾಡೋದು ನಮ್ಗೆ ತೀವ್ರ ತ ಭಾಳ ಸಂತೋಷದ ವಿಷಯ. ಹಂಗಾಗಿ ಅವರಿಗೆ ಇನ್ನಷ್ಟು ವಿಷಯಗಳನ್ನು ಮನವರಿಕೆ ಮಾಡಲಿಕ್ಕೆ ಇವತ್ತು ನಮ್ಮ ಸಮುದಾಯದ ಸಭೆಯನ್ನು ಮಾದಿಗ ಸಂಬಂಧಿತ ಜಾತಿಗಳ ಉಪಜಾತಿಗಳ ಒಂದು ಸಾಮಾಜಿಕ, ಆರ್ಥಿಕ, ರಾಜಕೀಯ ವಿಚಾರಗಳನ್ನು ಅವ್ರು ಮುಂದಿಡಲಿಕ್ಕೆ ನಾವು ಇವತ್ತು ಸಭೆ ಕರೆದಿದ್ವಿ. ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಸ್ವಯಂ ಪ್ರೇರಣೆಯಿಂದ ಇವತ್ತು ಜನ ಬಂದು ಪಕ್ಷಾತೀತವಾಗಿ ತಮ್ಮ ಸಲಹೆಗಳನ್ನು ನೀಡಿದ್ದಾರೆ. ಅದೇ ಥರ ನಮ್ಮ ಜೊತೆಗಿರ್ತಕ್ಕಂಥ ಡೋಹಾರರು, ಸಮಗಾರರು, ಮೋಚಿಗಳು ಅವರೆಲ್ಲರೂ ಕೂಡ ನಾವು ಮಾದಿಗ ಸಂಬಂಧಿತ ಜಾತಿಗಳ ಭಾಗವಾಗಿದ್ದೀವಿ. ಅವರು ನಮ್ಮ ಹಿರಿಯ ಸಹೋದರರು. ಅವರು ಈಗಾಗಲೇ ಈ ಸಮುದಾಯಕ್ಕೆ ಒಂದು ಅಭಿವೃದ್ಧಿಗೋಸ್ಕರ ಬಹುದೊಡ್ಡ ಹೋರಾಟಗಳನ್ನು ಮಾಡಿದ್ದಾರೆ. ಅವರು ಹೋರಾಟದಿಂದ ನಮಗೆ ಬ ಖಂಡಿತ ಲಾಭ ಆಗ್ತದೆ ಅನ್ನೋ ನಿರೀಕ್ಷೆಯನ್ನು ನಮ್ಮ ಮುಂದಿಟ್ಟಿದ್ದಾರೆ. ಹಂಗಾಗಿ ಅವರಿಗೂ ತೊಂದರೆ ಆಗಲಾರ್ದಂತೆ ನಾಗಮೋಹನ್ ದಾಸ್ ಅವರು ಖಂಡಿತ ವೈಜ್ಞಾನಿಕವಾಗಿರ್ತಕ್ಕಂಥ ದತ್ತಾಂಶಗಳನ್ನು ವಿದ್ಯೆ, ಉದ್ಯೋಗ ಮತ್ತು ರಾಜಕೀಯದಲ್ಲಿ ಸ್ಥಾನಮಾನ, ಸಾಮಾಜಿಕ ಸ್ಥಾನಮಾನಗಳನ್ನು ಗುರುತಿಸಿ ಯಾರ್ಯಾರು ಎಷ್ಟೆಷ್ಟು ಹಿಂದುಳಿದಿದ್ದಾರೆ ಅವರಿಗೆ ಜನಸಂಖ್ಯಾವಾರು ಪ್ರಮಾಣವನ್ನು ಹಂಚ್ತಕ್ಕಂಥ ಒಂದು ಪ್ರಕ್ರಿಯೆಯನ್ನು ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ. ಆ ವಿಶ್ವಾಸವನ್ನು ಮತ್ತೊಂದು ಸಾವಿರ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಅವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನ್ಯಾಯ ಸಿಗೋವರೆಗೂ, ಸಮಾನತೆ ಸಿಗೋವರೆಗೂ ನಿಮ್ಮ ಸಂಘರ್ಷ ನಿರಂತರವಾಗಿರಬೇಕು ಅನ್ನೋ ವಿಚಾರವನ್ನು ಇವತ್ತು ಸಮುದಾಯಕ್ಕೆ ಕೊಟ್ಟಿದ್ದಾರೆ. ಹಂಗಾಗಿ ಅವರು ನಿಷ್ಪಕ್ಷಪಾತವಾಗಿರ್ತಕ್ಕಂಥ ಒಂದು ವರದಿಯನ್ನು ಸಲ್ಲಿಸ್ತಾರೆ. ಆ ವರದಿ ಇಡೀ ನಾಡಿನ ಶೋಷಿತ ಸಮುದಾಯಗಳಿಗೆ ಖಂಡಿತ ಲಾಭ ಆಗ್ತದನ್ನೋ ನಿರೀಕ್ಷೆಯ ಜೊತೆಗೆ ಇವತ್ತು ಈ ಸಂವಾದ ನಡೆದಿದೆ.
ಜೈ ಭೀಮ್ ಸರ್.